Pushpa two ಸಿನಿಮಾದ ರಿಲೀಸ್ ಸಂದರ್ಭದಲ್ಲಿ ನಡೆದಂತಹ ಒಂದಷ್ಟು ಗಲಾಟೆಗಳು, ಒಂದು ಮಹಿಳೆ ಸಾವನ್ನಪ್ಪಿದ್ದು, ಹಾಗೇನೆ ಕಾಲ್ತುಳಿತದ ಘಟನೆಯನ್ನ ಈಗಾಗಲೇ ನೀವೆಲ್ಲರೂ ಕೂಡ ಗಮನಿಸಿರ್ತೀರಾ. ಇದರ ಬೆನ್ನಲ್ಲೇ ಇದೀಗ ಸಾಕಷ್ಟು ಆರೋಪಗಳು ಅಲ್ಲು ಅರ್ಜುನ್ ರವರ ಮೇಲೆ ಕೂಡ ಕೇಳಿಬಂದಿದೆ. ಅದರಲ್ಲೂ ಕೂಡ ಪೊಲೀಸ್ ಅಧಿಕಾರಿಗಳೇ ಇವರಿಗೆ ನಾವು ಮನದಟ್ಟನ್ನ ಮಾಡಿದ್ರೂ ಕೂಡ ಸಿನಿಮಾ ಮುಗಿದ ನಂತರದಲ್ಲೇ ನಾನು ಹೊರನಡಿತೀನಿ ಅಂತ ಹೇಳಿದ್ದಾಗಿರಬಹುದು, ಅಥವಾ ಈ ಬಗ್ಗೆ ಅಲ್ಲು ಅರ್ಜುನ್ ಸ್ವತಃ ಪ್ರೆಸ್ ಮೀಟ್ ಅನ್ನ ನಡೆಸಿ ನನಗೆ ಪೊಲೀಸರು ಯಾವುದೇ ಮಾಹಿತಿಯನ್ನ ನೀಡಿರ್ಲಿಲ್ಲ ಅಂತ ಹೇಳಿರೋದು ಎಲ್ಲವೂ ಕೂಡ ಕಾಂಟ್ರವರ್ಸಿಯನ್ನ ಕ್ರಿಯೇಟ್ ಮಾಡಿದೆ. ಇದರ ಮಧ್ಯದಲ್ಲಿ ಹೈದರಾಬಾದ್ನಲ್ಲಿರುವ ನಟ ಅಲ್ಲು ಅರ್ಜುನ್ ರವರ ಮನೆಯ ಮೇಲೆ ಉಸ್ಮಾನಿಯಾ ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಸಂಘದ ಸದಸ್ಯರು ಕಲ್ಲು ತೂರಾಟ ನಡೆಸಿದ್ದಾರೆ. ಜೊತೆಗೆ ಅಲ್ಲಿರುವಂತಹ ಒಂದಷ್ಟು ಪಾಟ್ಗಳನ್ನ ಅಥವಾ ಮನೆಯ ಗಾಜುಗಳನ್ನ ಪುಡಿ ಪುಡಿ ಮಾಡಿ ಟೊಮ್ಯಾಟೊಗಳಿಂದ ದಾಳಿ ನಡೆಸಿ ಒಂದಷ್ಟು ಉದ್ವಿಗ್ನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿ ಗಲಾಟೆಯನ್ನ ನಡೆಸಿದಂತಹ ಸದಸ್ಯರನ್ನ, ಒಟ್ಟು ಎಂಟು ಸದಸ್ಯರನ್ನ ಅರೆಸ್ಟ್ ಮಾಡಿದ್ದು ಕೂಡ ಇದೀಗ ಕಂಡು ಬಂದಿದೆ. ಒಟ್ನಲ್ಲಿ ಸಂಧ್ಯಾ ಥಿಯೇಟರ್ನಲ್ಲಿ ಮೃತಪಟ್ಟ ಮೂವತ್ತೈದು ವರ್ಷದ ಮಹಿಳೆಯ ಸಾವಿಗೆ ಪರಿಹಾರವಾಗಿ ಒಂದು ಕೋಟಿ ರೂಪಾಯಿ ನೀಡುವಂತೆ ಈ ಸಂಘದ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗಿದೆ.